ವಿಧಿ ರಕ್ಷಾ, ನಾವೆಲ್ಲ ಹೊಂಟವೀಗ ಭರದ್ವಾಡಲ್ಲಿ, ಭರದ್ವಾಡ.
ಕನ್ನಡ ಅರ್ಥ ಆಗಲ್ಲ ಬಿಡ.
ಎದಕ್ ಹೊಂಟವೀಗ? ಎಳ್ಳಮಸಿ ಮಾಡಕ್ ಹೊಂಟವೆ.
ಹೊಲ್ದಾಗ ಹೋಗಿ ಊಟ ಹೊಡೆದು ಬರಾಕ,
ಹ್ಮ್,
ಹೊಲ್ದಾಗ ಹೋಗಿ ಕಂಟು ಪೂರ್ತಿ ಕಟ್ಟದ ಬರಾಕ.
ಹೌದಾ? ಹೋಗನ್ರ, ಅಲ್ಲಿ ಹೋಗಿ ಮತ್ತೆ ನಮ್ಮ ಹೊಲ ತೋರ್ಸೋಣ ಎಲ್ರಿಗೆ. ಓಕೆ ಓಕೆ.
ಹಲೋ ಎಲ್ಲರಿಗೂ ನಮಸ್ಕಾರ, welcome back to YouTube channel.
ಮಾಡ್ತೀವಿ ಚುಮ್ಕುರು
ನಿನ್ನ ಲೇಟ್ ಆಕೈತವ.
ಪ್ಲೇಟ್ ಇಲ್ಲ.
ಅಮ್ಮ ಅಮ್ಮ, ನಂಗೆ ಆಮೇಲೆ ಇಡ್ಲಿ ಕೊಡು.
ಯಾವ್ದೋ ಸುಮ್ ಹಿಡಿ. ನಿದು ಏನ್ ಬೇಕು ನಿದು? ಉಂಡ್ಗಡೆ ಬಿದ್ಕೊಂಡ್ ಮೊಸರು ಇದ್ಕೊಂಡು
ಅಮ್ಮ, ನಂಗೆ ಆಮೇಲೆ ಇಡ್ಲಿ ಕೊಡು.
ರೊಟ್ಟಿ ತಗೊಂಡ್
ಖಾರ ಒಂಚೂರು ಹಚ್ಕೊಂಡ್ ತಿನ್ಬೇಕು. ಚಿನ್ನ ಹಿಂಡಿ ಹಾಕ್ಲಿಲ್ಲ ಖಾರ ಇರಂಗಿಲ್ಲ.
ಅಮ್ಮ ಅಮ್ಮ ಯಾಕೆ ಪಲ್ಯ ಹಾಕಿದ್ರು? ಆಮೇಲೆ
ಬಾಯಲ್ಲಿ ಎತ್ ಬಾ ಏನ್
ಬಂದು ಯಾಕೆ ಮೇಕಪ್ ಮಾಡಾಕತ್ತೀವ?
ಹೌಸ್ ಹೌಸ್ ಆಗೈತೆ
ಎದಕ್ಕೆ ಅವಸರ ಆತ?
ಸ್ವಲ್ಪ ನಿಮಗೆ
ಜಲ್ದಿ ಎದ್ಲಿಲ್ಲ ಅದಕ್ಕದಲ್ಲ.
ಏಳು ಗಂಟೆಗೆ ಎದ್ದು ಕುಂತೀನಿ,
ವಾ ಸೂಪರ್.
ಆದ್ರೂ ಇಷ್ಟು ಲೇಟ್ ಆಗೈತೆ.
ಹ್ಮ್, ಅದಕ್ಕ ಕಾರ್ನ್ಯಾಗ ಬಂದು ಮೇಕಪ್ ಆಗಕತ್ತೀಯನ?
ಇಲ್ಲದಾಳ
ಕಡಿಮೆ.
ಇಲ್ಲಿ ತಿನ್ನತ್ತಾರಲ್ಲ, ತೆಗ್ಯಾಕತ್ತಾನ ಜಿಂಕ ಅಂತ ಏನ ತೆಗ್ಯಾಕತ್ತಾನೆ. ನಿನ್ನ ಕಲ್ ಮಾಡ್ಬಿಟ್ರೆ ನಾನು ಕಲ್ಲಲ್ಲ ಹಲ್ಲದ
ಕಟ್ಟಾದ ಖರ ಒಮ್ಮೆ ನೋಡ್ಕೊಂತ ಏನು ಹಲ್ಲದು.
ಏನ್ ನೋಡಿದ್ರೆ ಹಲ್ಲದ
ಬರ್ಕನಾರ ಬಡ ನಾವು ಗಬ ಗಬ ತಿನ್.
ಕೆಳಗ ಕೆಳಗ್ ಬಗ್ಗಿದ್ಲಂದ್ರ ಚಂಡ ಮ್ಯಾಗ ಎತ್ತದಲ್ಲ.
ಬರೇ ಮೋಸಂಬಿ ಹಣ್ಣು, ಉತ್ತತ್ತಿ, ಕೊಬ್ಬರಿ,
ಬಾಳೆಹಣ್ಣ, ಏಲಕ್ಕಿ ಬಾಳೆ,
ಮೋಸಂಬಿ ಹಣ್ಣ, ಏಲಕ್ಕಿ ಬಾಳೆಹಣ್ಣ, ಆರೆಂಜ್.
ಬಾಳೆಹಣ್ಣು, ಆಮೇಲೆ ಮೋಸಂಬಿ ಇದೆ, ಮೋಸಂಬಿ ಹಣ್ಣು, ಸೇಬು ಹಣ್ಣು,
ಆಮೇಲೆ ನೆಡೆ ನೆಗಡಿ ಆಗದಂತದ
ಹಾ, ಆರೆಂಜ್
ಹಾ ಆಮ್ಯಾಗ ಇದು ಏನದ
ಬಾಳೆಹಣ್ಣ.
ಯಾ ಬಿಸ್ಕಿಟ್
ಗೇರ್ ಬೀಜ, ದ್ರಾಕ್ಷಿ,
ಹಾ
ದುಂಡನ್ ರೌಂಡ್ ಬಿಸ್ಕಿಟ್
ಗೋಡಂಬಿ,
ಹ್ಮ್
ಗುಡ್ಡ ಬಿಸ್ಕೆಟ್
ಬರೀ ಇವನ್ನ ತಿಂತಿದ್ ನೋಡ.
ಸೇಬು ಹಣ್ಣು.
ಅದ ಸೇಬು ಹಣ್ಣು ಭಾಳ.
ಗುಡ್ಡ ಬಿಸ್ಕೆಟ್ ಗುಡ್ಡ ಬಿಸ್ಕೆಟ್ ಅಲ್ಲ
ಹಾ,
ಬಾಳ
ಹಂಗ ತಿಂದ್ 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 ಹಂಗ ಬೆಳ್ಳಗ ಹಂಗ ದಪ್ಪಗ ಎಣ್ಣಿ ವಾ ಎಣ್ಣಿ ವಾಸನೆ ಕುಡ್ಕಂತ.
ಬೆಳ್ಳಗಾಗಿದ್ದ ಆಗಿದ್ದ ದಿನ ಎರಡು ಮಿರ್ಚಿ ಬೀಜ ಹೊಡ್ಕಂತ, ಎರಡು ಏನ್ ಮೂರ್ ಏನ್ ಹೊಡ್ಕಂತ ಏನೇನ್ ಆಗ್ಲಿಲ್ಲ ನೋಡು.
ಹಾ
ದಿನ ಎರಡು ಮಿರ್ಚಿ ಎಣ್ಣೆ ಹಾಕಿ ತಿಂದ್ರಿ ಏನ್ರ ಆಕತಿ ಅಂತ ಏನೇನ್ ಆಗ್ಲಿಲ್ಲ ನಮ್ಗೆ.
ಹೌದ.
ಹ್ಮ್
ಈಗ ಕೊಳವ
ಅದು ಸ್ವಲ್ಪ ತಿಂದ್ರೆ ಏನಾಗಂಗಿಲ್ಲ.
ಹಾ
ಆಗ್ಬಿಟ್ಟಿಯಲ್ಲ.
ತಪಾಸ್.
ನಡ್ರಿ ನಡ್ರಿ.
ಅಯ್ಯೋ ಬಾರೋ ಮರ, ನಿನ್ನ ಮಾತು ಯಾವಾಗ ಕೇಳ್ಬೇಕು?
ಹ್ಮ್, ನಮ್ದ ಹೇಗಿದೆ? ನಾ ಬಿಡಿಸ್ಬೇಕಾ ಹತ್ತಿನ? ಉಂಡು ಉಂಡು ಬಿಡ್ಸನಂತ.
ನೀವು ನಮ್ಮ
ನಮ್ದ ಇದೆ ಹೊಲ.
ಭಾಳ ದಿನ ಆದ್ಮೇಲೆ ಬಂದವ ನೋಡು. ಎಷ್ಟು ಸಿಗಿ ಒಣಗಿ ಸತಿಗೂ ಬರಕಾಗಿದ್ದಿಲ್ಲ. ಹ್ಮ್ ಒಂದ್ ವರ್ಷ ಆತ್ ಹೆಚ್ಚು ಕಮ್ಮಿ.
ಹ್ಞೂ ನೀರಿಂದ
ಹ್ಮ್ ನಮ್ದು ಕಾಯಿ ಬಿಟ್ಟಿರ್ತಾನಲ್ಲ ಈಗ. ಇದು ಹತ್ತಿ ಹೊಲ, ಅದು ಕಡ್ಲಿ ಹೊಲ. ಇದು ಶೇಖಾವತಿ ಇರ್ತಾನ ಈಗ ಇದು.
ಇದು ಹೋಗ್ತಾಳಲ್ಲ.
ಹ್ಮ್ ಹ್ಮ್ ಅಕ್ಷ, ನಮ್ಮ ಹೊಲ ನೋಡುವ ಇದು ಹೆಂಗೈತ್ರಿ ನಮ್ಮ ಹೊಲ. ಕಡ್ಲಿ ಹೊಲ ನೋಡ್ರಿ, ಕಡ್ಲಿ ಹೊಲ ನೋಡ್ರಿ, ಕಡ್ಲಿ ಬಿಟ್ಟಾವು.
ಅಷ್ಟ ನೋಡ್ತೇವೆ ನಾವು ನಾವು ಇಲ್ಲೆಲ್ಲ
ಹ್ಞೂ ನೋಡ,
ರೊಟ್ಟಿ ಬಿಚ್ಚಿ ಕೊಡು.
ಆರೆಂಜ್
ತಿನ್ನಮನ್
ಇದು ಇಲ್ಲೇ ನೋಡ್ಬೋದು ನೋಡು.
ಅದೇ ತ್ವಾಳ ಬರ್ತಾವ ತ್ವಾಳ.
ಹ್ಮ್ ಮರಿ.
ಶೇಂಗಾದ
ಏ
ಉಂಡ್ಗಡೆ ಹಾಕಿದ್ರೆ ಇದನ್ನ ತೋ ಬೊಗಣಿ ಏನು ಬೇಕು
ಹ್ಞೂ, ಅಲ್ಲೆಲ್ಲ ಐತಲ್ಲ ಕೆಳಗೆ ಒಂದೈತೆ ನೋಡ ನಿನ್ನ ಮುಂದೆ.
ಮುಂದ್ಗಡೆ ಫೇವ್ರೆಟ್.
ಎಣ್ಣೆ ಎಣ್ಣೆ ಆಗಿರ್ತದೆ.
ಅಮ್ಮ
ಹ್ಞೂ.
ಏನ್ ತಿನ್ನಾಕ್ತಾರೆ?
ಸರ್ಕಾಯಿ ಸರ್ಕಾಯಿ ಕಡ್ಡಿ ಕಡ್ಡಿ
ಸುಕಾಯ್ ಸುಕಾಯ್. ಏನೆಲ್ಲ ಸಿಗ್ತತ್ ನೋಡು ಹೊಲ್ದಾಗ.
ಕಡ್ಲಿ ಕಡ್ಲಿ
ಹಾಯ್, ಬರ್ರಿ ಊಟ ಮಾಡೋಣ ಈಗ. ಇದು ನಮ್ಮ ಕಡ್ಲಿ ಹೊಲ.
ಕಾರಲ್ಲಿ
ಐತಲ್ಲ.
ಗಾಳಿ.
ನಮ್ಮ ಕಡೆ ವಿಶೇಷತೆ ಎಳ್ಳಮಾಸಿ ದಿನ ಈ ಥರ ಸುಣ್ಣ, ಕ್ಯಾವಿ, ವಿಭೂತಿ, ಕುಂಕುಮ ಹಚ್ಚಿ ಪೂಜೆ ಮಾಡ್ತೇವೆ ಪಾಂಡವರಿಗೆ. ಐದು ಜನ ಪಾಂಡವರು, ಇನ್ನೊಬ್ಬನ ಕರ್ಣ.
ಏ ಇದು ನನ್ನ ಕಿಶದ ಅಮ್ಮ ಇದನ್ನ ಕಟ್ ಕಳ್ಸ ನೋಡು.
ಏನಮ್ಮ?
ಇನ್ನು ಬಾಳೆಹಣ್ಣು ಇನ್ನೂ ಒಂದಿತ್ತು.
ಇಲ್ಲಿ ಅಡಿಕೆನಾ?
ಎಲ್ಲಿ ಅಷ್ಟೈತಲ್ಲ.
ಹ್ಞೂ, ಅಡಿಕೆ ಐತೆ ಅಂತ.
ಇಡಿ.
ತಡಿ ಒಂದು ನಿಮಿಷ. ಕುಂಕುಮ, ಅರಿಶಿನ, ಭಂಡಾರ.
ವಾ, ಎಷ್ಟು ದೂರ.
ಕೆಳಗಿಡುವ ಅದು. ಇಲ್ಲಿ ಹೋಗಿ ಎಡಿಗೆ ತೊಗೊಂಬರ್ಬೇಕು ಹೋಗಿ.
ಹಾಂ.
ಎರಡು ಸಲ ಎಣ್ಣೆ ಹೊಡೆದು
ವಿಡಿಯೋ ಆಗತ್ತ.
ಇರ್ಪಂದು ಕಾಯಿ ಇಲ್ಲ ಇನ್ನು.
ಅವ್ರದಿನ್ನು ಹಿಂಡ್ಯಾಗ.
ನೋಡ್ದೇನ, ಎರಡು ಹೊಲ ಆರು ಎಕರೆ ಮಾಡ್ಯಾನಲ್ಲ, ಕಾಯಿ ಇಲ್ಲ.
ಹಾಂ,
ಗಿಡ ಗೊತ್ತಾಯ್ತ? ಇದು ಕುಷ್ಬಿ ಗಿಡ. ಅದು ಅದ್ರ ತುಂಬಲಿ ಮುಳ್ಳು ಇರ್ತೈತಿ, ಮುಟ್ಟಬೇಡ, ಚುಚ್ತತಿ ಇದು. ನೆಕ್ಸ್ಟ್ ಇವೆಲ್ಲ ಗೋಧಿ. ಹ್ಞೂ ಇದು ಸಾಸ್ವೆ.
ಇದು ಮತ್ತೆ ಅಲ್ಲೈತಲ್ಲ ಎಲ್ಲೋ ಕಲರ್ ಇಲ್ಲಿ ಬಿಡುತ್ತ.
ಹ್ಞೂ ಅದು ಯೆಲ್ಲೋ ಕಲರ್ ಇರೋದು ಗುರಳ್ಳು.
ಅಲ್ಲೈತಿ ಹೂವ ಅಲ್ಲಿ.
ಹ್ಞೂ ಗುರಳ್ಳದು.
ಇದು ಗೋಧಿ.
ಹ್ಞೂ ಇದು ಗೋಧಿ.
ಅಲ್ಲಿ ಒಳಗೆ ಹೋಗ್ಬಾರ್ದು.
ಊಟ ನಮ್ಮಪ್ಪ, ಸಾರಿ, ನಮ್ಮ ಅತ್ತಿ ಕಷ್ಟಪಟ್ಟು ಎಲ್ಲ ನಮಗೋಸ್ಕರ ಎಲ್ಲ ಮಾಡಿಟ್ಟಿದ್ಲ.
ಬಡದ್ ಬಂದೆ ನೋಡಿ.
ನಾವೀಗ ಬೈಸ್ಕೊಂಡವಿ.
ಬಡದ್ ಬಂದೆ.
<laughs> ಬೈಸ್ಕೊಂಡು ನಮ್ದೇನೋ ಒಂದು ಸ್ವಲ್ಪ ಕೆಲಸ ಇತ್ತು ಅಂತಂದು ಲೇಟಾಗಿ ಬಂದ್ಬಿಟ್ವಿ.
ಇಲ್ಲ, ನಾವು
ಅದಕ್ಕೆ ಇಲ್ಲಾಂದ್ರೆ ಸ್ವಲ್ಪ ನಿನ್ನೆನೇ ಬರ್ಬೇಕಂತ ಎಷ್ಟು ಪ್ರಯತ್ನ ಮಾಡಿದ್ವಿ, ಬರೋಕ್ಕಾಗಲಿಲ್ಲ.
ಇದೇ ನೋಡ್ರಿ ಇಲ್ಲಿ.
ಆದರೂ ನಮ್ಮ ಅತ್ತಿ ಮಾವ ಭಾಳ ಕಷ್ಟಪಡ್ತಾರೆ. ಕಷ್ಟಪಟ್ಟದಕ್ಕೆ ನಮಗೀಗ ಸುಖ ಸಿಕ್ಕತಿ. ನೆಕ್ಸ್ಟ್ ಇನ್ನೊಂದು ಹೊಲಕ್ಕೆ ಹೊಂಟವಿ, ಅದನ್ನೊಂದು ಹೊಲ ತೋರಿಸ್ತೇವೆ ಬರ್ರಿ. ಬರ್ರಿ, ಊಟ ಗೀಟ ಮಾಡ್ಕೊಂಡು ಬೈ ವಾಕ್ ಹೊಂಟವಿ ಈಗ.
ಕಾಲಿನ ಐತಿ ಹೊಲ, ನಮ್ಮ ಹೊಲ. ಇನ್ನೊಂದು ಹೊಲ ಐತಿ.
ಇನ್ನೊಂದು ಹೊಲ
ಎಷ್ಟು ಅದಾವ?
ಹೊಲ ಟೋಟಲ್ ಮೂರು ಹೊಲ ಅದಾವ.
ಮೂರು ಹೊಲನ?
ಹ್ಞೂ
ಯಾವ್ಯಾವ? ಒಂದು ಮೆಣಸಿನ್ಕಾಯಿ ಐತಲ್ಲ,
ಇಲ್ಲ, ಮೆಣ್ಸಿನ್ಕಾಯಿ ಅಲ್ಲ, ಒಂದು ಕಡ್ಲಿ ಇದೈತೆ, ಒಂದು ಹತ್ತಿ ಇದೈತಿ.
ಒಂದು ಕಡ್ಲೆದೈತಿ, ಒಂದು ಹತ್ತಿದೈತೆ, ಇನ್ನೊಂದು
ಅದು ಹತ್ತಿನ.
ಹತ್ತಿನ.
ಹ್ಞೂ ಹ್ಞೂ ಎರಡು ಹತ್ತಿ ಒಂದು ಕಡ್ಲಿ.
ನಾನು ಹೋದ್ ಸಲ ಮೆಣಸಿನ್ಕಾಯಿ ಹಾಕಿದ್ದಿಲ್ಲ.
ಹ್ಞೂ ಹೋದ ವರ್ಷ ಹಾಕಿತ್ತು, ವರ್ಷ ಹಾಕಿಲ್ಲ. ಕಡ್ಲಿ ನೋಡಿ ಏನು ಮಸ್ತ್ ಐತಿ ಇದು.
ಹ್ಞೂ, ಬಿಟ್ಟು
ಇಲ್ಲೈತಿ ನೋಡಿದಿ, ಸಣ್ಣದೈತಿ, ಇರ್ಲಿ ತೆಗಿಯತ್ತ ಇರ್ಲಿ.
ಸಣ್ಣದೈತಿ, ಇನ್ನೂ ಆಗಿಲ್ಲ, ಇನ್ನೂ ಆಗಿಲ್ಲ. ಹೆಂಗೆ ಹೋಗೈತಿ ಅದ?
ಹಂಗ ಗಂಟು ಗಂಟು ಹೌದನ ಇದ್ರು.
ಬಿಳಿ ಗೆಣಸು, ಬಿಳೆ ಗೆಣಸು.
ಅದು ಒಳಗೆ ಇದು ಇಲ್ಲಕ್ಕೆ ಹಿಂಗೆ ಹೋಗಿತ್ತದ.
ಇಲ್ಲ, ಇನ್ನೂ ಬೆಳಿಬೇಕದು.
ಬಿಡಿ ಬಿಡಿ, ಬೆಳಿತೈತಿ.
ಯಪ್ಪ ತಿನ್ನು ಇಲ್ಲಿ ತಂದು ಬೆಳಿತೈತಿ ಅದು.
ಇಲ್ಲೊಂದು ಐತಿ.
ಅಲ್ಲೊಂದು ನೋಡೋಣ ಐತೇನು? ಹ್ಞೂ, ಇಲ್ಲಿ ಐತೆ ಹೆಸರಣ್ಣ.
ಹ್ಞೂ
ತಡಿ, ಇನ್ನು ಹುಬ್ಬಳ್ಳಿ ಹುಡ್ತೀನಿ ತಡಿ ನಾ. ಅವ್ನ ಹಂಗೆ ಇಟ್ಕೋ. ಹಾಂ, ಕರ ಕರ ತಿನ್ಬೇಕು ಕುಚ್ಚಿದ್ರೆ ಗೆಣಸಾಗೆ ನೋಡು. ಇನ್ನೊಂದು ಬಳ್ಳಿ ಇತ್ತಲ್ಲ ಅಲ್ಲೇ,
ಈಗ ಎಷ್ಟು ಅದಾವ ಇಲ್ಲಿ?
ಮೂರು ಒಂದೇ ಬಳ್ಳಿ ಐತಿ.
ಹಾಂ,
ಏ ಬಿಡು.
ಇಲ್ಲ ಇಲ್ಲ, ಮುಗೀತು.
ಹ್ಞೂ ಸಣ್ಣದೈತಿ ತಡಿ, ಸಣ್ಣದೈತಿ ಬಿಡ.
ಇಲ್ಲಿಲ್ಲ ಇಲ್ಲಿಲ್ಲ.
ಎಷ್ಟಾಗೈತಿ?
ಇಲ್ಲೊಂದು ಐತಿ.
ಮೂರು ಬಂದು ನೋಡು ನೋಡು.
ಹ್ಞೂ, ನಮಸ್ಕಾರ ಮಾಡಿ.
ಹಿಂಗ ಮಾಡ್ತೇನೆ ನೋಡಿ ನಾ. ಹೋದ್ ಸಲ ನನ್ನ ಮಾಡಿದ್ದೆ.
ಹ್ಞೂ ಅದು ಕರ್ಣಂದು ತೆಗೆದು ಮುಚ್ಚ್ರಿ ಒಂಚೂರು.
ಹೋದ್ ಸಲ ನಾನು ಮಾಡಿದ್ದೆ ಸಿಗೋನಿಗೆ.
ಮುಚ್ಬೇಕು ಇನ್ನು ಉಳ್ಕಿದ ಒಟ್ಟು
ಕೆಂಪು ಕೈ ಆಗೈತಿ.
ನಮ್ಮ ಪದ್ಧತಿ ಹಿಂಗೈತೆ ನೋಡುವ.
ಓ ಕೈ ಕೈ ನೋವು ಸರ್.
ಇದಕ್ಕೆ ಹುಳಿ ಹುಳಿ ಅದೈತೆ ಅದ ಮತ್ತು
ಹುಳಿ ತಿಂತ ತಿಂದು ತಂಬ ತಂಬ
ಸರಿ.
ಪ್ಯೂರ್ ಕಡ್ಲಿ
ಕರ್ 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 ತುಂಬ ತುಂಬ.
ಅದಕ್ಕೆ.
ಹ್ಞೂ ಹ್ಞೂ ಇವನ್ನಷ್ಟು ಇಡು.
ನಿಂತೈತಿ.
ಮಸ್ತ್ ಇತ್ತಿಲ್ಲ ಅದು.
ಇದು
ಸಿಗೈತೆ
ಸರಿ ತಗೋ, ಸರಿ. ಹ್ಞೂ
ಸಿಗೈತೆ.
ಇದನ್ನ ತಕೋ ಇದು. ಗಟ್ಟಿ.
ಗಟ್ಟಿ ಐತದ.
ಅದ ಮುಚ್ಚು, ಗಟ್ಟಿದ್ರ ಮಣ್ಣ ಮುಚ್ಚಿಬಿಡು, ಏನರ ತಿಂತಾವ ಆಟ.
ಮ್ಯಾಗ ಜಾಸ್ತಿ ಒಟ್ಟು ಮಣ್ಣು ಹಾಕ್ರಿ ಆ ಕಡೆಯಿಂದ ತಗೊಂಡು
ಹ್ಞೂ ಹಾಕು ಬಿಡು.
ತೆಗ್ಯಾಕ ಬರಲ್ಲ ಅದು. ಮಣ್ಣು ಹಾಕ್ಬಿಡ್ರಿ.
ಇದ ಮಣ್ಣು ಹಾಕ್ಬಿಡು, ಏನಾರು ತಿಂದ ತಿಂತಾವ ತಿಂತಾವ.
ಹ್ಞೂ ಹಿಂಗಿಡ್ರಿ.
ಹ್ಞೂ ನಡಿ.
ಊಟ ಮಾಡಿ ಈಗ ಒಂದು ರೌಂಡು ನಮ್ಮ ಹೊಲ್ದಾಗ ಅಡ್ಡಾಡಿ ಕಡ್ಲೆ ಎಲ್ಲ ಕಿತ್ಕೊಂಡು ಈಗ ಇನ್ನೊಂದು ಹೊಲ ಐತಿ, ಆ ಹೊಲಕ್ಕೆ ಹೊಂಟವಿ. ಆ ಹೊಲ ನೋಡ್ಕಂಡು ಅದನ್ನ ತೋರಿಸ್ತೇನೆ ಬರ್ರಿ.
ಸೀದಾ ಮ ಸೀದಾ ಕಾರ್ ಕಡೆ ಹೋಗಿ ಮನೆಗೆ ಹೋದ್ರೆ ಮಮ್ಮಿ ಇವತ್ತು ಹೋಗೋದಾ ಊರಿಗೆ?
ಸೀದಾ ಊರಿಗೆ ಹೋಗಿ ಮನೆ ಕಡೆ ನೋಡೋಣಮ್ಮ. ಹೋಗಿ ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡು ಹೋಗ್ಬೇಕು. ಎಷ್ಟೊತ್ತರ ಆಗಲಿ ಊರಿಗೆ ಹೋಗ್ಬೇಕು.
ಯವ್ವಾ, ನಾಳೆ ಹೋಗೋಣ, ನಾಳೆ ಹೋಗ್ಬಿಡೋಣ.
ಮತ್ತೆ ಸಿಗ್ತವಿ ನೆಕ್ಸ್ಟ್ ವ್ಲಾಗಲ್ಲೇ.
ವ್ಲಾಗ್.
ಬಾಯ್ ಬಾಯ್.